ಇಲ್ಲೇ ಇರ್ರಿ, ಹಿಂದೆ ಮುಂದೆ ಹೋಗ್ಬೇಡಿ.
Thank you for
ನಿಧಾನಕ್ಕೆ ಬರ್ರಿ. ಯಾರಿಗೂ ಸಿಗಲಿ.
Provident presents QPL Creative Friends Group ಮೊಟ್ಟ ಮೊದಲ ಬಾರಿಗೆ QPL ಮಾಡ್ತಿದ್ದಾರೆ. ನಮ್ಮ ಜೊತೆಗೆ QPL ನಲ್ಲಿ ಭಾಗಿಯಾಗೋದಕ್ಕೆ ಆಕ್ಷನ್ ಡೇ ಅಲ್ಲಿ ಬೃಂದಾ ಪ್ರಭಾಕರ್ ಇದ್ದಾರೆ, ನಮಸ್ಕಾರ. ಬೃಂದಾ ಆಚಾರ್ಯ ಇದ್ದಾರೆ, ನಮಸ್ಕಾರ.
ನಮಸ್ಕಾರ.
Okay, super. ಹೇಗೆ ನನಗೆ ಸೀರಿಯಲ್ ಎಲ್ಲ ಸಿನಿಮಾದಲ್ಲೆಲ್ಲ ಒಂಥರ ಸಾಫ್ಟ್ ಆಗಿ ಕಾಣಿಸ್ತಾ ಇದ್ರಿ. ಕ್ರಿಕೆಟ್ ಅಂದ್ರೆ ಬ್ಯಾಟ್ ಹಿಡಿಬೇಕು, ರೋರಿಂಗ್ ರೆಡಿ ಇದ್ದೀರಾ?
ಚೂರು ಆ ಕಡೆ.
I guess today is a very good day to start QPL because ನಿನ್ನೆ ಜಸ್ಟ್ ನಾವು ವರ್ಲ್ಡ್ ಕಪ್ ಗೆದ್ದು ಬಂದಿದ್ದೀವಿ.
ಬೇಡ ಬಿಡು, ಇಲ್ಲೇ ಇರು.
ಆ್ಯಂಡ್ ಅದು ಅಂತ ಎಕ್ಸ್ಟ್ರಾಡಿನರಿ ಮ್ಯಾಚ್ ನೋಡ್ಬಿಟ್ಟು I guess ಜೋಶ್ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಗಿದೆ.
ಕ್ಯಾಮ್ರಾ ನೋಡ್ತಾರೆ ತೆಗಿ.
ಬಿಟ್ಟಿದ್ರೆ ಇವತ್ತೇನೆ ಆಡ್ತಿದ್ವೇನೋ, ಬಟ್ I guess ಒಂದು 20 ಡೇಸ್ ಇನ್ನೂ ವೇಟ್ ಮಾಡಬೇಕಾಗುತ್ತೆ. But super excited and happy to be part.
Brinda ಯಾವತ್ತಾದ್ರೂ ಸೌಟ್ ಹಿಡ್ದಿದ್ದೀರಾ, ಬ್ಯಾಟ್ ಹಿಡ್ದಿದ್ದೀರಾ?
ಸೌಟ್ ಅಂತೂ ಹಿಡ್ದಿದ್ದೀನಿ, ಅಫ್ಕೋರ್ಸ್ ಎಲ್ಲರೂ ಹಿಡ್ದಿರ್ತಾರೆ.
ಮ್ಯಾಗಿ ಮಾಡಿ.
No, I don't eat Maggi, but yeah, I can cook. ಹಿಡ್ದಿದ್ದೀನಿ ಸೌಟು, ಬಟ್ ಬ್ಯಾಟ್ ಕೂಡ ಹಿಡ್ದಿದ್ದೀನಿ because.